ದಾವಣಗೆರೆ, ಗದಗ್, ಸವಣೂರು ನಾಲ್ಕು ಕಡೆ ಈಗ ಪ್ರಚಾರಕ್ಕೆ ಈಗ ಹೊರಟಿದ್ದೀನಿ. ಪ್ರಿಯಾಂಕಾ ಗಾಂಧಿಯವರು ದಾವಣಗೆರೆ ಮತ್ತು ಗದಗ್ಗೆ ಬರ್ತಾ ಇದ್ದಾರೆ. ಸೊ ನಮ್ಮ ಲಾಸ್ಟ್ ಲೆಗ್ ಆಫ್ ಪ್ರಚಾರ ನಡೀತಾ ಇದೆ. ಎಲ್ಲ ಭಾಳ ಚೆನ್ನಾಗಿದೆ. ಬಹುಶಃ ನಮ್ಮ ದಕ್ಷಿಣ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕ ಅತಿ ಹೆಚ್ಚು ಸೀಟು ಬರ್ತದೆ. ಕಲ್ಯಾಣ ಕರ್ನಾಟಕದಲ್ಲಂತೂ ಐದಕ್ಕೆ ಐದು ಸೀಟು ಬರ್ತದೆ ಅನ್ನೋ ವಿಶ್ವಾಸ ವಿಶ್ವಾಸ ನನಗಿದೆ. ಜನರಿಗೆ ಕಾಂಗ್ರೆಸ್ಸು ಗ್ಯಾರಂಟಿ ಮತ್ತು ಸರ್ಕಾರದ ಆಡಳಿತ ಜನಕ್ಕೆ ಭಾಳ ಮೆಚ್ಚುಗೆ ಆಗಿದೆ. ಭಾಳ ಜನ ಜನತಾದಳ ಮತ್ತು ಬಿ ಜೆ ಪಿಯಿಂದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಹಳ್ಳಿ ಮಟ್ಟದಲ್ಲಿ ಸೇರ್ತಾ ಇದ್ದಾರೆ. ಒಂದೊಂದು ಸಭೆಯಲ್ಲೂ ಕೂಡ ದೊಡ್ಡ ದೊಡ್ಡ ಕಾರ್ಯಕರ್ತರೆಲ್ಲ ಕೂಡ ಹಳ್ಳಿಗೆ ನಮ್ಮ ಜಿಲ್ಲಾ ಪಂಚಾಯತಿ ಲೆವೆಲಲ್ಲೂ ಅಸೆಂಬ್ಲಿ ಲೆವೆಲ್ಲು ಓಲೇಕರ್ನು ಕೂಡ ಸೇರಿಸ್ಕೊಂಡು ಆ ರೀತಿ ಒಂದು ಒಳ್ಳೆಯ ವಾತಾವರಣ, ಕಾಂಗ್ರೆಸ್ ಗಾಳಿ ಗ್ಯಾರಂಟಿ ಗಾಳಿ ಕಾಂಗ್ರೆಸ್ ಗ್ಯಾರಂಟಿ ನಡೀತಾ ಇದೆ.